अब ये है ये नंबर है ये नंबर है हम बोलेंगे बंद दिला हां हां संजीव साहब आज अनुमति ना हो तो हम लोग को कौन से लोग हैं हां बोलो ಬ್ಯಾಂಕಿನವರನ್ನ ಕೇಳ್ಕೊಳ್ಳೋದಿಷ್ಟೇ ಯಾಕಂದ್ರೆ ನಾವೆಲ್ಲರೂ ಇಲ್ಲಿ ರೈತ ವರ್ಗದವರು ನಾವೇನು ಒಬ್ಸೆಲ್ಗಳು ಬಹಳ ಕಡಿಮೆ ನಮ್ಮ ಭಾಗದಲ್ಲಿ ನಮಗೆ ಈ ರೈತರಿಗೆ ಯಾವ್ಯಾವ ರೀತಿ ಇನ್ಸೂರೆನ್ಸ್ ಗಳು ಬರ್ತವೆ ಆಮೇಲೆ ಯಾವ್ಯಾವ ರೀತಿ ನಮಗೆ ಈಗ ಸತ್ತಂತ ಟೈಮಲ್ಲಿ ಅಥವಾ ಆಕ್ಸಿಡೆಂಟ್ ಆದಂತ ಟೈಮಲ್ಲಿ ಈ ಖಾತೆದಾರರುಗಳಿಗೆ ಅನುಕೂಲ ಆಗುತ್ತೆ ಅಂತ ಒಂದನ್ನ ದಯವಿಟ್ಟು ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ರೆ ಯಾರೊಬ್ರು ಬಂದಾಗ ನೋಡ್ಕೊಂಡು ಇನ್ನೊಬ್ಬರಿಗೆ ಹೇಳ್ತೀವಿ ನೋಡಪ್ಪ ಒಂದು ಇನ್ಸೂರೆನ್ಸು ಇವತ್ತೆ ಆಫೀಸ್ ಅಂತ ಮಾಡಿದ್ದಾರೆ ಕೆಲವು ಬ್ಯಾಂಕ್ಗಳ ಸಮೇತ ಅದನ್ನೆಲ್ಲ ಹಾಕಿದ್ದಾರೆ ಹಂಗೆ ನಮ್ಮ ಬ್ಯಾಂಕ್ ಅಲ್ಲೂ ಸಮೇತ ಒಂದ್ ಸ್ವಲ್ಪ ಅಡ್ವಾನ್ಸ್ ಆದ್ರೆ ಬಹಳಷ್ಟು ಜನಕ್ಕೆ ರೈತ ಅನುಕೂಲ ಆಗುತ್ತೆ ಬಡೀಗ ಬ್ಯಾಂಕ್ ಹೆಂಗಡಿದಾಗ ಅಂದ್ರೆ ಬಹಳ ಚೆನ್ನಾಗಿರ್ತದೆ ಇತ್ತೀಚೆಗೆ ಹೋಗ್ತಾ ಬರ್ತದೆ ಎಷ್ಟೋ ಜನ ಸುಸ್ತಿದಾರಗಳನ್ನ ಕರೆದು ಕರೆದು ನೀವು ಅದು ಇಷ್ಟು ಕಟ್ಟಪ್ಪ ಇದನ್ನ ಕ್ಲಿಯರ್ ಮಾಡ್ಕೊಳ್ಳೋದು ಸುಮ್ಮನೆ ಅಂತ ಹೋಗಿದ್ದು ಮ್ಯಾನೇಜರು ಬಹಳಷ್ಟು ಹಿಂದಿನ ಮ್ಯಾನೇಜರ್ ಇರ್ಬೋದು ಅತ್ಯಂತ ಹಿಂದಿನ ಮ್ಯಾನೇಜರ್ಗಳು ಇರ್ಬೋದು ಬಹಳಷ್ಟು ಶ್ರಮ ವಹಿಸಿದ್ದಾರೆ ಈ ಭಾಗದಲ್ಲಿ ಅದು ಇಂಟ್ರಿ ಪ್ಲೇಸು ಒಂದು ಹೋಬಳಿ ಕ್ವಾರ್ಟರ್ ಆಗಿರ್ಬೋದು ಹಳ್ಳಿ ಹಳ್ಳಿಗೂ ಸಮೇತ ಬಹಳಷ್ಟು ಮ್ಯಾನೇಜರ್ಗಳು ಹೋಗ್ಬಿಟ್ಟು ಇದನ್ನೆಲ್ಲ ಮಾಡಿದ್ದಾರೆ ಸೊ ಗ್ಯಾರಂಟಿಡ್ ಅಶ್ಯೂರ್ಡ್ ಇನ್ಕಮ್ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಫಾರ್ ಎಕ್ಸಾಂಪಲ್ ಇದನ್ನು ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದವರೆಗೂ ತಗೊಳ ತಗೊಳ್ಳೋರು ಅನ್ನೋ ಚಾನ್ಸಸ್ ಇರುತ್ತೆ ಎಷ್ಟು ಸೊ ಎಕ್ಸಾಂಪಲ್ ಬಂದಿರೋದು ಐವತ್ತು ಸಾವಿರ ಇರುತ್ತೆ ಅಂದ್ಕೊಳ್ಳಿ ಫಾರ್ ಎಕ್ಸಾಂಪಲ್ ನೀವೊಂದು ಐವತ್ತು ಸಾವಿರ ಕಟ್ಟಕ್ಕೆ ಇದೀರ ವರ್ಷಕ್ಕೆ ಆ ವರ್ಷಕ್ಕೆ ಒಂದು ಐವತ್ತು ಸಾವಿರ ಅಂದರೆ ಏಳು ವರ್ಷ ಕಟ್ಟೋ ಅಂಥದ್ದು ಇರುತ್ತೆ ಏಳು ವರ್ಷ ಕಟ್ಟಿದ್ರೆ ನಿಮಗೆ ಎಂಟನೇ ವರ್ಷದಿಂದಲೇ ನಿಮಗೆ ಏನು ಅಮೌಂಟ್ ಕಟ್ಟಿರ್ತೀರ ಐವತ್ತು ಸಾವಿರ ಏಳು ವರ್ಷ ಕಟ್ಟಿದ್ರಿ ಎಂಟನೇ ವರ್ಷದಿಂದ ನಿಮಗೆ ಇಪ್ಪತ್ತೈದು ಸಾವಿರ ಆ ಕಡೆ ಮೂವತ್ತು ವರ್ಷ ಬರೋ ಇರುತ್ತೆ ಸೊ ಇದು ಫುಲ್ಲಿ ಗ್ಯಾರಂಟೆಡ್ ಅಮೌಂಟ್ ಆಗಿರುತ್ತೆ ಏನು ನೀವು ಕಟ್ಟಿದ್ದೇಳು ಮೂರುವರೆ ಲಕ್ಷ ಅಮೌಂಟ್ ಕಟ್ಟಿದ್ರಿ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಪ್ರತಿ ವರ್ಷ ನಿಮಗೆ ಅಕೌಂಟಿಗೆ ನಿಮ್ಮ ಅಕೌಂಟಿಗೆ ಒಂದು ಮೂವತ್ತು ವರ್ಷ ಬರುತ್ತದೆ ಇದು ಸೊ ಇದು ಫುಲ್ಲಿ ಗ್ಯಾರಂಟೆಡ್ ಸೊ ಮತ್ತೆ ಕೊನೆಗೆ ನೀವು ಮೂವತ್ತೇಳನೇ ವರ್ಷ ಏನಿರುತ್ತೆ ನಿಮಗೆ ಸೊ ಮೆಚುರಿಟಿಗೆ ಅಮೌಂಟ್ ಅಂತ ಹೇಳ್ಬಿಟ್ಟು ಏನು ಕಟ್ಟಿರ್ತೀರ ಮೂರುವರೆ ಲಕ್ಷ ಅಮೌಂಟು ಸೊ ಅದು ಮತ್ತೆ ನಿಮಗೆ ಬರುತ್ತೆ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಹಳ್ಳಿಗಳಿಗೆ ಹಳ್ಳಿಗಳಲ್ಲಿ ವ್ಯವಸಾಯಸ್ಥರಿಗೆ ಮಾತ್ರ ಸಾಲ ಕೊಡ್ತಾರೆ ಇವ್ರು ಯಾವ್ದು ಮನೆ ಕಟ್ಟಕ್ಕಾಗ್ಲಿ ಕಾರ್ ತಗೊಂಬಕ್ ದೊಡ್ಡ ದೊಡ್ಡ ಇದಕ್ಕೆ ಯಾವ್ದಕ್ಕೂ ಸಾಲ ಕೊಡಲ್ಲ ಆದ್ರಿಂದ ಇಲ್ಲಿ ಕೊಡದೇ ವ್ಯವಸಾಯಸ್ಥರಿಗೆ ಸಾಲನ ಆದಷ್ಟು ವ್ಯವಸಾಯಸ್ಥರು ಕರೆಕ್ಟ್ ಆಗಿ ಟೈಮಿಂಗ್ ತಗೊಂಡು ಟೈಮಿಂಗ್ ತಗೊಂಡು ಟೈಮಿಂಗ್ ಸರಿಯಾಗಿ ರಿನ್ಯೂವಲ್ ಮಾಡ್ತಾ ಬಂದ್ರೆ ಕೇವಲ ಮೂರೇ ಪರ್ಸೆಂಟ್ ಬಡ್ಡಿ ಬೀಳುತ್ತೆ ನೀವ್ ಹಂಗೆ ಬಿಡು ನಂದು ಮನ ಅನ್ನೋ ತಗೊಂಡು ಸುಮ್ಮನೆ ಆಗ್ಬಿಡೋಣ ಅನ್ಕೊಂಡ್ ಬಿಡ್ತೀರಾ ಅದು ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಬೀಳುತ್ತೆ ಕಟ್ಟಕು ಆಗಲ್ಲ ಏನು ಆಗಲ್ಲ ಹಂಗ್ ಮಾಡ್ಕಬೇಡ್ರಿ ಈಗ ಆಗಿರೋದು ಏನು ಮಾಡಬೇಕು ಅಂದ್ರೆ ಓಟಿಎಸ್ ಕೆಮನ್ ಒನ್ ಟೈಮ್ ಸೆಟಲ್‌ಮೆಂಟ್ ಅಸಲಿನ್ ಜೊತೆಗೆ ಬಡ್ಡಿನು ಸ್ವಲ್ಪ ಕಟ್ಟಬೇಕಾಗುತ್ತೆ ಕಟ್ಟಿದ್ರೆ ಬಹಳಷ್ಟು ಜನಕ್ಕೆ ಸರ್ ಮನ್ ಸಾಲಾನ ಕ್ಲೋಸ್ ಮಾಡ್ತಾರೆ ಹಾಗೆ ನಿಮ್ಮ ಸಹಕಾರ ನಮಗೆ ಮುಖ್ಯ ನೀವು ಏಕ ಸಹಕಾರದಿಂದ ನಮ್ಮ ಜೊತೆ ಇರ್ತೀರಾ ಅದ್ರ ಮೇಲೆ ನಾವು ಕೆಲಸ ಮಾಡೋಕೆ ಸಾಧ್ಯ ಈಗ ನೀವು ಹೇಳಿದ್ರಿ ಬ್ಯಾಂಕರ್ ಸುಮಾರು ಸಾಲ ತೂತಿ ಆಗ್ತಿದೆ ಅಂತ ಈಗ ನೋಡಿ ಇದು ಯಾಕೆ ಅವಕಾಶ ಮಾಡಿದಿರಿ ಅಂತ ಅಂದ್ರೆ ನಮ್ಮ ಬ್ಯಾಂಕಿನ ವ್ಯವಹಾರದ ಮೊತ್ತ ಮೂವತ್ತ ನಾಲ್ಕು ಕೋಟಿ ಇದೆ ಈ ಬ್ಯಾಂಕಿನ ಬಿಸ್ನೆಸ್ ಈ ಬ್ಯಾಂಕಿನ ಬಿಸ್ನೆಸ್ ಅಲ್ಲಿ ನಾಲ್ಕು ಕೋಟಿ ಅಂದ್ರೆ ಈಗ ಡಿಸೆಂಬರ್ ಕ್ವಾರ್ಟರ್ಗೆ ಒಂಬತ್ತು ಕೋಟಿ ಸಾಲ ಸುಸ್ತಿ ಆಗ್ತಿದೆ ನಮ್ಮ ಬ್ಯಾಂಕ್ ಇದೊಂದೇ ಬ್ರಾಂಚಲ್ಲಿ ಒಂಬತ್ತು ಕೋಟಿ ಬಿಸ್ನೆಸ್ ಸುಸ್ತಿ ಆಗ್ತಾ ಇದ್ರೆ ನಾವು ವ್ಯವಹಾರ ಹೇಗೆ ನಡೆಸ್ಬೇಕು ಸಾಲ ಹೇಗೆ ಕೊಡಬೇಕು ಸಾಲ ಕೊಡೋದಕ್ಕೆ ನಮಗ್ ನಂಬಿಕೆ ಹೇಗೆ ಬರಬೇಕು ಅನ್ನೋದು ನೀವೇ ಯೋಚನೆ ಮಾಡ್ಬೇಕಾಗುತ್ತೆ ಯಾಕೆ ಸಾಲ ಕೊಡುತ್ತಾ ಇಲ್ಲ ಅನ್ನೋದಾದ್ರೆ ಇದೇ ಇದು ಒಂದು ಉದ್ದೇಶ ಈ ಒಂಬತ್ತು ಕೋಟಿ ಸಾಲ ನಾವು ಎಲ್ಲಿಂದ ವಸೂಲಿ ಮಾಡೋದು ಅದು ಒಂದು ಮುಖ್ಯ ಉದ್ದೇಶ ಆಗ್ತದೆ ದಯವಿಟ್ಟು ಸಾಲ ಯಾರು ಕಟ್ಟಿಲ್ಲ ಆ ತರದವ್ರಿಗೆ ಅನುಕೂಲ ಮಾಡ್ಕೊಡ್ತೀವಿ ನಾವೇನು ನಿಮ್ಗೆ ನಮ್ಮ ನಮಗೇನು ಜಾಸ್ತಿ ಕಟ್ಟಿ ಅಂತ ಕೇಳಲ್ಲ ಅವ್ರು ಸ್ವಲ್ಪ ನೀವು ಎಷ್ಟು ತಗೊಂಡಿದೀರ ಎಷ್ಟು ಕಮ್ಮಿ ಅದ್ರ ಆಸ್ಪಾಸ್ ಬರುತ್ತೆ ನೀವು ಸಾಲದ ಮೊತ್ತ ಅಷ್ಟು ಕಟ್ಟಿ ಕ್ಲೋಸ್ ಮಾಡಿಕೊಂಡ್ರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆ ಸಾಲ ಯಾರ ತಿರುವಳಿ ಮಾಡಿರ್ತೀರಾ ಅವ್ರಿಗೂ ಸಾಲ ಕೂಡ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ ಹಾಗೆ ಸಂಘಗಳಿಗೂ ನಾವು ಕೆಲವೊಂದು ನೀವು ಹೇಳಿದೀರ ಈಗ ಅದರ ಸಮಸ್ಯೆಗಳನ್ನ ಬಗೆಹರಿಸಿಟ್ಟು ನಾವು ಕೆಲಸ ಮಾಡ್ತೀವಿ ಹಾಗೆ ನಮ್ಮ ಸ್ಟಾಫ್ ಈಗ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದಾರೆ ಅಂತ ಅನ್ಕೊಂತೀನಿ ಈಗೇನು ಪ್ರಾಬ್ಲಮ್ಗಳು ನಿಮ್ಗೆ ಏನ್ ಕಂಡು ಬರ್ತಿಲ್ಲ ಅಂತ ತಿಳ್ಕೊತೀನಿ ಈಗ ಅಕಸ್ಮಾತ್ ಹಂಗುನು ನಮ್ಮ ಸ್ಟಾಫ್ ಕಡೆಯಿಂದ ಏನಾದ್ರು ತೊಂದರೆ ಬಂದ್ರೆ ನಾನು ಗಮನಿ ನಾನು ಹೇಳಿ ಬಗೆಹರಿಸಿ ಕೊಡ್ತೀನಿ